ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತಗುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಭಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂಬ ಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣೀ ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಯನ್ನಾಮ ಸ್ಮರಣಾದೇವಾ ಪಲಾಯಂತೆ ಚ ವಾದಿನಃ ಶೌರ್ಯೋದಾರ್ಯಗುಣೈಃ ಪೂರ್ಣಃ ಸತ್ಯಧ್ಯಾನ ಗುರುಂ ಭಜೆ. ಮಹಾಮಹಿಮರಾಗಿರುವಂತಹ ಸತ್ಯಧ್ಯಾನ ತೀರ್ಥರ ಚರಿತ್ರೆಯನ್ನ ಎರಡು ಮಾತಿನಲ್ಲಿ ನಿನ್ನೆ ಪ್ರಾರಂಭಿಕವಾಗಿ ನೋಡಿದ್ದೀವಿ. ಸತ್ಯಧೀರ ತೀರ್ಥರಿಗೆ ಸತ್ಯವೀರ ತೀರ್ಥರು ಆಶ್ರಮವನ್ನು ಕೊಟ್ಟಿದ್ದಾರೆ. ಸತ್ಯಧೀರ ತೀರ್ಥರ ಒಂದು ಮಹಾಮಹಿಮೆಯನ್ನ ಇನ್ನು ನಾವು ತಿಳಿದಿದ್ದೀವಿ. ನಂತರ ಸತ್ಯಜ್ಞಾನ ತೀರ್ಥರು ಅಂತ ಹೇಳಿ ಕಿನ್ನಾಳು ಜಯಾಚಾರ್ಯರು ಅಂತ ಹೇಳಿ ಭಾರಿ ಪ್ರಖ್ಯಾತರಾಗಿರುವಂತಹ ವಿದ್ವಾಂಸರು, ಸೇತುರಾಮಾಚಾರ್ಯರ ಬಳಿಯಲ್ಲೇ ಅಧ್ಯಯನವನ್ನು ಮಾಡಿದಂಥವರು. ದೇಹಾಲಸ್ಯ ಉಂಟಾದಂತಹ ಸಂದರ್ಭದಲ್ಲಿ ಸತ್ಯಧೀರ ತೀರ್ಥರು ಯಾರಿಗೆ ಆಶ್ರಮವನ್ನು ಕೊಡಬೇಕು ಅಂತ ಕೇಳಿದಾಗ ದಿವಾನರು ಅವರನ್ನ ಕೇಳುವಂಥದ್ದು ಒಂದು ಭಗವಂತನ ಒಂದು ಇಚ್ಛೆ ನೋಡಿ ಹೇಗಿದೆ, ಭಗವಂತನ ಸಂಕಲ್ಪ, ಇವರು ಅತ್ಯುತ್ತಮವಾಗಿರುವಂಥವರು ಅಂತ ಹೇಳಿ ಅವರಿಗೆ ಆಶ್ರಮವನ್ನು ಕೊಟ್ಟಿದ್ದಾರೆ ಸತ್ಯಧೀರ ತೀರ್ಥರು. ಭಗವಂತನ ಪ್ರೇರಣೆ. ಕಿನ್ನಾಳು ಜಯಾಚಾರ್ಯರು ಹರಿಗುರುಗಳಲ್ಲಿ ವಿಶೇಷವಾದ ಭಕ್ತಿ, ಪ್ರಚಂಡವಾದ ವೈರಾಗ್ಯ, ಒಳ್ಳೆಯ ಜ್ಞಾನ, ಇದೇ ಸೇತುರಾಮಾಚಾರ್ಯರಲ್ಲೇ ಅಧ್ಯಯನವನ್ನು ಮಾಡಿದಂಥವರು. ವಿವಾಹವನ್ನೇ ಆಗಲ್ಲ ಅಂತ ಅನ್ನೋವರಿಗೆ ವಿವಾಹವನ್ನ ಮಾಡಿಸಿ ಸೇತುರಾಮಾಚಾರ್ಯರು, ಅಂದರೆ ಗುರು ಸೇವೆಯನ್ನ ಮಾಡೋದೇ ನನ್ನ ಜೀವನದ ಗುರಿ ಅಂತ ಅಂದಂತಹ ಸಂದರ್ಭದಲ್ಲಿ ಒಂದು ಪುತ್ರ, ಅಂದ್ರೆ ಒಬ್ಬ ಪುತ್ರ ಆಗೋವರೆಗೂ ಮಾತ್ರ ನಾನು ಸಂಸಾರದಲ್ಲಿರ್ತೀನಿ, ಮತ್ತೆ ಮತ್ತೆ ನಾನು ಗುರು ಸೇವೆಗೆ ಬರ್ತೀನಿ ಅಂತ ಹೇಳಿ ಪುತ್ರ ಜನಿಸುವವರೆಗೂ ಮಾತ್ರ ಸಂಸಾರದಲ್ಲಿ ಇದ್ದು ನಿರ್ವಹಣೆ ಮಾಡಿ ಮತ್ತೆ ಮಠಕ್ಕೆ ಬಂದಿರುವಂತಹ ಅವರ ವಿರಕ್ತಿ ಅತ್ಯಪೂರ್ವವಾಗಿರುವಂಥದ್ದು.
ಅವರು ಮಾತಾಡ್ಲಿಕ್ಕೆ ಶುರು ಮಾಡಿದ್ರು ಅಂದ್ರೆ ಗೌಡಗಿರಿ ವೆಂಕಟರಮಣಾಚಾರ್ಯರು, ಬ್ರಹ್ಮತರ್ಕಂ ಎಲ್ಲುತ್ತೂರು ಕೃಷ್ಣಾಚಾರ್ಯರು, ಮಹಾಮಹಾ ಪಂಡಿತ ಪ್ರವರರು ಸುಮ್ಮನಾಗ್ಬಿಡ್ತಿದ್ರಂತೆ ಅವರ ಒಂದು ವಾಕ್ಯಾರ್ಥಕ್ಕೆ. ಅಂಥ ಜ್ಞಾನ ಸತ್ಯಜ್ಞಾನ ತೀರ್ಥರದು. ಅವರಿಗೆ ಆಶ್ರಮವನ್ನು ಕೊಟ್ಟಿದ್ದಾರೆ, satyadhyana teertharu ಅಂತ ಹೇಳಿ ನಾಮಕರಣವನ್ನ ಮಾಡಿದರು. ಸತ್ಯಜ್ಞಾನ ತೀರ್ಥರ ಮಹಿಮೆನೂ ಆಳ ಅಪೂರ್ವವಾಗಿರುವಂಥದ್ದು. ತಿರುಪತಿ ಕ್ಷೇತ್ರಕ್ಕೆ ಹೋದಂತಹ ಸಂದರ್ಭದಲ್ಲಿ ಅವರ ಇತಿಹಾಸದಲ್ಲಿ ನಾವು ಕಾಣ್ತೀವಿ, ಜೋರಾಗಿ ಮಳೆ ಬರ್ತಾ ಇದೆ, ದರ್ಶನಕ್ಕೆ ಅವಕಾಶ ಆಗಿಲ್ಲ, ನಾಮವನ್ನೇ ಧಾರಣೆ ಮಾಡಲಿಲ್ಲ ಶ್ರೀನಿವಾಸ ದೇವರು. ಯಾವಾಗ ಇವರು ಒಳಗಡೆ ಹೋದ್ರೋ ಆಗ ನಾಮ ನಿಂತಿರುವಂಥದ್ದು. ಇಂತಹ ಅತ್ಯದ್ಭುತ ನೂರಾರು ಮಹಿಮೆಗಳನ್ನ ತೋರಿಸಿದಂತಹ, ಚಾಂದ್ರಾಯಣಾದಿ ವ್ರತಗಳನ್ನ ಆಚರಣೆ ಮಾಡಿದಂತಹ ಮಹಾಜ್ಞಾನಿಗಳು ಸತ್ಯಜ್ಞಾನ ತೀರ್ಥರು. ಅವರು ಮುಂದೆ ರಾಜಮಹೇಂದ್ರಿ ಅಂತ ಇದೆ, ರಾಜವಂಡ್ರಿ ಅಂತ ಕರೀತಾರೆ, ಅಲ್ಲಿ ಅವರ ವೃಂದಾವನವಾಗಿರುವಂಥದ್ದು. ಮುಂದೆ ಯಾರಿಗೆ ಆಶ್ರಮ ಕೊಡಬೇಕು? ಶ್ರೀಪಾದ ಪುತ್ರರು, ಪೂರ್ವಾಶ್ರಮದಲ್ಲಿ ತಮಗೆ ಪಾಠ ಹೇಳಿಕೊಟ್ಟಿರುವಂಥವರು, ಮಹಾವಿದ್ವಾಂಸರು, ಮಹಾಜ್ಞಾನಿಗಳಾಗಿರುವಂತಹ ಸೇತುರಾಮಾಚಾರ್ಯರಿಗೆ ಆಶ್ರಮವನ್ನ ಕೊಟ್ಟಿದ್ದಾರೆ. ಮೊದಲು ನನಗಿದರ ಈ ಸನ್ಯಾಸತ್ವ ಬೇಡ, ಅಂಥವನು ನಾನಲ್ಲ ಅಂತ ಹೇಳಿ ವಿನಯಪೂರ್ವಕವಾಗಿ ಕೇಳಿಕೊಂಡಾದರೂ ಆ ಸಂದರ್ಭದಲ್ಲಿ ರಾಮದೇವರ ಪ್ರೇರಣೆಯಾಗಿದೆ, ನೀವು ಸ್ವೀಕಾರವನ್ನು ಮಾಡಬೇಕು ಅಂತ ಯಾವಾಗ ಗುರುಗಳು ಹೇಳಿದ್ದಾರೋ ಸತ್ಯಜ್ಞಾನ ತೀರ್ಥರು, ಆಗ ಆಶ್ರಮವನ್ನು ಸ್ವೀಕಾರ ಮಾಡಿದ್ದಾರೆ. satyadhyana teertharu ಅಂತ ಹೆಸರನ್ನ ಇಟ್ಟಿದ್ದಾರೆ. ಯಾಕೆ ಜ್ಞಾನ, ಯಾಕೆ ಧ್ಯಾನ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಶಾಸ್ತ್ರದಲ್ಲಿ ಒಂದು ಮಾತು ಹೇಳ್ತಾರೆ, ಹಿರಿಯರನ್ನ ಕೇಳಿರುವಂಥದ್ದು. ಸತ್ಯಜ್ಞಾನ ತೀರ್ಥರು ಹೇಳೋರಂತೆ, ಜ್ಞಾನ ಧ್ಯಾನ ವಿಶಿಷ್ಟತೆ. ಬರೇ ಜ್ಞಾನ ಪಡ್ಕೊಂಡ್ರೆ ಪ್ರಯೋಜನ ಇಲ್ಲ, ಆ ಜ್ಞಾನವನ್ನ ಧ್ಯಾನ ಮಾಡಬೇಕು, ಮನನ ಮಾಡಬೇಕು. ಅಂದ್ರೆ ಅಷ್ಟು ಶ್ರೇಷ್ಠವಾದದ್ದು ಅನ್ನೋ ದೃಷ್ಟಿಯಿಂದ ಅವರಿಗೆ satyadhyana teertharu ಅಂತ ಹೇಳಿ ನಾಮಕರಣವನ್ನು ಮಾಡಿದ್ದಾರೆ. ಮುಂದೆ ರಾಜಮಹೇಂದ್ರಿಯಲ್ಲಿ ಅವರ ವೃಂದಾವನ ಆಗಿರುವಂಥದ್ದು. ನಿತ್ಯದಲ್ಲಿ ವಿಶೇಷವಾಗಿ ವಿರೋಧೀಕೃತ ಸಂವತ್ಸರದ ಪುಷ್ಯ ಬಹುಳ ದಶಮಿ ಅವರಿಗೆ ಪಟ್ಟಾಭಿಷೇಕ ಆಗಿರುವಂಥದ್ದು. satyadhyana teertharu ಅಂತ ಹೇಳಿ ನಾಮಕರಣವನ್ನು ಮಾಡಿದ್ದಾರೆ. ಮುಂದೆ ವೃಂದಾವನವನ್ನು ಪ್ರವೇಶ ಮಾಡಿದ್ರು. ಮಹಾಸಮಾರಾಧನೆ ನಡೀತಾ ಇದೆ. ಸ್ವಾಮಿಗಳ ಒಂದು ವೈಶಿಷ್ಟ್ಯತೆ ಏನು, ಸಂಚಾರ ಕ್ರಮ ಹೇಗಿತ್ತು, ಅದನ್ನು ಬಹಳ ಸುಂದರವಾಗಿ ವರ್ಣನೆ ಮಾಡ್ತಾರೆ. ನಾವೆಲ್ಲ ಈಗೆಲ್ಲ ನೋಡ್ತೀವಿ, ಆನೆ ಬೇಕು, ಬ್ಯಾಂಡು ಭಜಂತ್ರಿ, ವಾಲಗ ಎಲ್ಲ ತಗೊಂಡ್ಬರ್ತಾರೆ. ಆದ್ರೆ ಆಗಿನ ಕಾಲದಲ್ಲಿ ಹಾಗಿರ್ಲಿಲ್ಲ. ಒಂದು ಆನೆ ಮಠದಲ್ಲಿ ಸಾಕಿದ್ರು, ಆ ಮಠದ ಆನೆ ಮುಂದೆ ಹೋಗ್ತಾ ಇರಬೇಕು. ಅಂಬಾರಿ ಜೊತೆಗೆ ಬಿಚ್ಚುಗತ್ತಿಯನ್ನ ಹಿಡಿದಿರುವಂತಹ ಪಹರೆ ನೋಡುವಂಥವ್ರು, ನೂರಾರು ಜನ ಅದನ್ನ ಕಾಯೋಂಥವ್ರು, ಮಠದಲ್ಲಿರುವಂತಹ ಸಂಪತ್ತನ್ನ.
ಶಿಷ್ಯರು ನೂರಾರು ಜನ, ಒಬ್ಬೊಬ್ಬ ಶಿಷ್ಯರಿಗೂ ಎಂಟು ಹತ್ತು ಜನ ಶಿಷ್ಯಂದ್ರು, ಅವ್ರ ಹೆಂಡದ್ರು, ಮಕ್ಕಳು, ಅವರಿಗೆ ಆಗಿರುವಂತಹ ಬಂಡಿಗಳು, ದೊಡ್ಡದಾಗಿರುವಂತಹ ಒಂದು ಊರು ಸಂಚಾರಕ್ಕೆ ಹೋಗ್ತಾ ಇದ್ದೇನೋ ಅಂತ ಅನಿಸಬೇಕಂತೆ. ಆ ರೀತಿಯಾಗಿ ಹೋಗುವಂಥದ್ದು ಸ್ವಾಮಿಗಳವರು ಮೇಣೆಯಲ್ಲಿ ಕೂತು ಸಂಚಾರವನ್ನು ಮಾಡುವಂಥದ್ದು. ನಿತ್ಯದಲ್ಲಿ ಅವರ ಒಂದು ವೈಶಿಷ್ಟ್ಯತೆ ಹೇಗೆ ಅಂದ್ರೆ, ಆ ಬೆಳಗ್ಗೆ ಪಾಠ ಪ್ರಾರಂಭ ಮಾಡಬೇಕು, ನಿರಂತರವಾಗಿ ಪಾಠ ಪ್ರವಚನ ದೀಕ್ಷಿತರು satyadhyana teertharu. ಜ್ಞಾನಕ್ಕೆ ಬಹಳ ಮಹತ್ವವನ್ನ ನಾವು ಸತ್ಯಧ್ಯಾನ ತೀರ್ಥರಲ್ಲಿ ಎಲ್ಲ ಜ್ಞಾನಿಗಳು ಕೊಟ್ಟಿದ್ದಾರೆ. ಅದರಲ್ಲಿ ಭಗವಂತ ಒಬ್ಬೊಬ್ಬರಿಂದ ಒಂದೊಂದು ಕಾಲದಲ್ಲಿ ಮಾಡಿಸ್ತಾನೆ. ಹಾಗೆ ಸತ್ಯಜ್ಞಾನ ತೀರ್ಥರು ಸತ್ಯಧ್ಯಾನ ತೀರ್ಥರಿಗೆ ಹೇಳಿರುವಂಥದ್ದು, ನೀವು ಅವತಾರ ಮಾಡಿರೋದೇ, ನಿಮ್ಮ ಜನ್ಮ ಆಗಿರೋದೇ ಜ್ಞಾನ ಪ್ರಸಾರಕ್ಕೋಸ್ಕರವಾಗಿ. ಎರಡು ಶತಮಾನಗಳ ಕಾಲ ನಿರಂತರವಾಗಿ ಆ ಜ್ಞಾನ ಗಂಗೆ ಅದು ಹರಿಬೇಕು ನಿಮ್ಮಿಂದ ಅಂತ ಹೇಳಿ ಆಶೀರ್ವಾದವನ್ನು ಮಾಡಿರೋದನ್ನು ನಾವು ಕಾಣ್ತೀವಿ. ಸ್ವಾಮಿಗಳವರು ಬೆಳಗ್ಗೆ ಪಾಠವನ್ನ ಹೇಳಬೇಕು. ಪಾಠ ಆದ ಮೇಲೆ ಪಾದಪೂಜೆ, ಮುದ್ರಾಧಾರಣೆ, ರಾಮದೇವರ ಪೂಜಾ, ಅದಾದ ಕೂಡಲೇ ಮತ್ತೆ ಪಾಠ. ಸಾಯಂಕಾಲದಲ್ಲಿ ವಿಶೇಷವಾಗಿ ತಾವು ಮಧ್ಯಾಹ್ನವರೆಗೂ ಎಲ್ಲ ಸಂಸ್ಕೃತದಲ್ಲಿ ಮಾತಾಡಿದ್ರು, ಸಾಯಂಕಾಲದಲ್ಲಿ ಬಂದಿರುವಂತಹ ಭಕ್ತರಿಗೆ ಆಯಾ ಪ್ರದೇಶಕ್ಕೆ ಹೋದಂತಹ ಸಂದರ್ಭದಲ್ಲಿ ಕನ್ನಡ, ತಮಿಳು, ತೆಲುಗು, ಹಿಂದಿ ಆಯಾ ಭಾಷೆಯಲ್ಲಿ ಅವರಿಗೆ ಧರ್ಮದ ಉಪದೇಶವನ್ನ ಹೇಳುವಂಥವ್ರು satyadhyana teertharu. ಎಲ್ಲೋ ಇದ್ರಪ್ಪ ಯಾರಿಗೂ ಕಾಣಿಸ್ಲೇ ಇಲ್ಲ ಅಂತ ಅನ್ನೋ ಹಾಗಿಲ್ಲ. ಗೀತೆ, ಭಗವದ್ಗೀತೆಯಲ್ಲಿರುವಂತಹ ಸಂದೇಶ, ಉಪನಿಷತ್ತುಗಳ ಸಂದೇಶವನ್ನ ಪ್ರಾಕೃತ ಭಾಷೆಯಲ್ಲಿ ಅವರಿಗೆ ತಿಳಿ ಹೇಳೋ ಹಾಗೆ ಅವರನ್ನ ಉಪದೇಶವನ್ನ ಮಾಡಿ ಧರ್ಮೋಪದೇಶವನ್ನ ಮಾಡ್ತಿದ್ರು. ಅಮೃತಮಯವಾದ ಭೋಜನ ಉತ್ತರಾದಿ ಮಠದ ವೈಶಿಷ್ಟ್ಯತೆ ಅಲ್ಲಿ ನಾವು ಕಾಣುವಂಥದ್ದು. ಜ್ಞಾನ ಮತ್ ಜ್ಞಾನದಾನ, ಅನ್ನದಾನ ಎರಡರಲ್ಲೂ ಉತ್ತರಾದಿ ಮಠದ ವೈಭವವನ್ನು ಹೆಚ್ಚಿಸಿದಂಥವರು ಮಹಾಸ್ವಾಮಿಗಳವರು. ಮಧ್ಯಾಹ್ನದಲ್ಲಿ ವ್ಯಾಸಮುಷ್ಟಿಯನ್ನ ಮತ್ತು ವೇದವ್ಯಾಸ ದೇವರನ್ನ, ರಾಮದೇವರನ್ನ ಭಕ್ತಿಯಿಂದ ಅರ್ಚನೆಯನ್ನ ಮಾಡುವಂಥವರು satyadhyana teertharu. ಆ ವಜ್ರ ಮಂಟಪದಲ್ಲಿ ರಾಮದೇವರ ಪೂಜೆಯನ್ನ ನೋಡೋದೇ ಒಂದು ಭಾಗ್ಯ. ಎಷ್ಟೋ ದೂರದಿಂದ ಬಂದಂತಹ ಎಲ್ಲ ಜನರು ರಾಮದೇವರ ದರ್ಶನವನ್ನ ಮಾಡುವಂಥವರು. ಅದಾದ ಮೇಲೆ ಅಭು ಅಮೃತಮಯವಾದ ಭಕ್ಷ್ಯ ಭೋಜ್ಯಗಳ ರಾಶಿ, ಘಮಘಮಿಸುವಂತಹ ತುಪ್ಪ, ಕೊಡಗಟ್ಲೆ ಅಪ್ಪಟವಾದ ಹಾಲು, ಮಧುರವಾದ ಕೆನೆ ಮೊಸರು, ಅನೇಕ ಭಕ್ಷ್ಯ ಭೋಜ್ಯಗಳನ್ನ ವಿಶೇಷವಾಗಿ ಮಾಡಿಸುವಂಥವ್ರು, ಹಾಕುವಂಥವ್ರು. ತಿಂದ ತಿಂದಷ್ಟು ಸ್ವಾಮಿಗಳಿಗೆ ಆನಂದ. ಯಾರಾದ್ರೂ ಭೋಕ್ತೃಗಳಿದ್ದಾರೆ, ಚೆನ್ನಾಗಿ ಊಟ ಮಾಡ್ತಾರೆ ಅಂತ ಗೊತ್ತಾಗ್ಬಿಟ್ರೆ ಅವರನ್ನ ಕೂಡಿಸಿ ಯಥೇಚ್ಛವಾಗಿ ಹಾಕುವಂಥವ್ರು. ಅದರಲ್ಲಿ ಸ್ವಾಮಿಗಳ ಒಂದು ವೈಶಿಷ್ಟ್ಯತೆ ಏನು ಅಂದ್ರೆ, ಹತ್ತೂವರೆ ಹನ್ನೊಂದು ಗಂಟೆಗೆ ತೀರ್ಥ ಆಗ್ಬಿಡ್ಬೇಕು.
ಅಷ್ಟು ವೇಗವಾಗಿ ಸರ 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 ಎಲ್ಲ ಕಾರ್ಯವನ್ನ ಮಾಡುವಂಥವ್ರು. ಒಂದಿಷ್ಟು ಜನ ಪಂಡಿತರೆಲ್ಲ ದೊಡ್ಡ ದೊಡ್ಡ ವಿದ್ವಾಂಸರು, ಮುಂದೆ ನೋಡೋಣ ಅವರ ಹೆಸರನ್ನೆಲ್ಲ ಹೇಳೋಣ. ಆ ವಿದ್ವಾಂಸರೆಲ್ಲ ಸ್ವಾಮಿಗಳ ಹತ್ರ ಹೋಗಿ ಹೇಳಿದ್ರಂತೆ, ಸ್ವಾಮಿ ನೀವು ಬಹಳ ಅವಸರ ಆಗ್ತದೆ, ಹತ್ತೂವರೆ ಹನ್ನೊಂದು ಅಂದ್ರೆ ನಾವೆಲ್ಲ ಪ್ರಣವಾದಿ ಅಷ್ಟ ಮಹಾಮಂತ್ರಗಳನ್ನು ಜಪ ಮಾಡುವಂತಹ ಅನೇಕ ಘನ ಘನ ವಿದ್ವಾಂಸರಿದ್ದಾರೆ, ನೀವಾದ್ರೆ ನಿಮಗೆ ಶಿಷ್ಯ ಆ ಸಂಪತ್ತು ಎಲ್ಲರೂ ತಯಾರು ಮಾಡಿರ್ತಾರೆ, ಹೋಗಿ ಪೂಜೆಯನ್ನ ಮಾಡಿಬಿಡ್ತೀರಿ, ಪೂಜೆ ಆದ ಕೂಡಲೇ ತೀರ್ಥ ಅಂತಂತೀರಿ. ನಾವು ಊರಿಂದ ಊರಿಗೆ ಬಂದಿರೋರು, ನಮಗೆ ಮೊದಲು ಊರಿನಲ್ಲಿ ಯಾರು ಏನು ಅಂತ ಪರಿಚಯ ಇರೋದಿಲ್ಲ, ಒಂದು ಸ್ಥಾನವನ್ನ ಗುರುತು ಮಾಡ್ಕೊಳ್ಬೇಕು, ಆಮೇಲೆ ಸ್ನಾನ, ಆಮೇಲೆ ಜಪ, ಮತ್ತೆ ಪಾಠವನ್ನ ಬಿಡೋಣ ಅಂದ್ರೆ ಆ ಪಾಠನೂ ಬಿಡೋ ಹಾಗಿಲ್ಲ, ನಿಮ್ ಪಾಠ ಬಿಡ್ಲಿಕ್ಕೆ ಆಗೋದಿಲ್ಲ. ಹೋಗ್ಲಿ ಆ ಲೇಟ್ ಆಗಿ ಮಾಡೋಣ ಅಂದ್ರೆ ನೀವು ಹತ್ತು ಗಂಟೆಗೆ ಹನ್ನೊಂದು ಗಂಟೆಗೆ ತೀರ್ಥ ಅಂತಂತೀರಿ, ಸ್ವಲ್ಪ ಇದು ಯಾಕೋ ಬಹಳ ಅವಸರ ಆಗ್ತಾ ಇದೆ ಅಂತ ಹೋಗಿ ಹೇಳಿದಂತಹ ಸಂದರ್ಭದಲ್ಲಿ ಸ್ವಾಮಿಗಳು ಹೇಳಿದ್ರಂತೆ, ಹೌದನಪ್ಪ, ಮತ್ತೆ ಎಷ್ಟೊತ್ತಿಗೆ ಮಾಡೋಣ ಹಂಗಿದ್ರೆ? ಇಲ್ಲ ಸ್ವಲ್ಪ ಒಂದ್ ಎರಡು ತಾಸು ಮುಂದೆ ಹೋಗ್ಲಿ, ಹನ್ನೊಂದು ಬೇಡ ಒಂದು ಗಂಟೆಗೆ ಊಟಕ್ಕೆ ಹಾಕಿ. ಹೌದು ಸರಿ, ಮುಂದೇನು? ಇಲ್ಲ ಒಂದ್ ಗಂಟೆಗಾದ್ರೂ ನಾವು ಬರ್ತೀವಿ. ಅದಕ್ಕೆ ಸ್ವಾಮಿಗಳು ಹೇಳಿದ್ರಂತೆ, ನೋಡಪ್ಪ ನಾನೇನೋ ನಿಮ್ ಪ್ರಕಾರ ಒಂದು ಗಂಟೆಗೆ ಹಾಕದೆ ಅಂದ್ರೆ ನಿಮ್ದೆಲ್ಲ ಊಟ ಆದ ಮೇಲೆ ಆ ಅಡಿಗೆ ಮಾಡೋರಿದ್ದಾರಲ್ಲ ಅವರೂ ಭೋಜನವನ್ನು ಮಾಡಬೇಕು. ಅವರು ನಿಮ್ಮದೇ ಒಂದು ಗಂಟೆಗೆ ಊಟ ಆದ್ರೆ ಅವರು ಊಟ ಆಗ್ಲಿಕ್ಕೆ ನಾಲ್ಕು ಗಂಟೆ ಆಗ್ತದೆ. ಅವಾಗ ನೀವೇ ಎಲ್ಲರೂ ಬಂದು ಸ್ವಲ್ಪ ದಿವಸ ಆದ್ಮೇಲೆ ಬಂದು ಹೇಳ್ತೀರಿ, ಓ ಅಡಿಗೆ ನೋಡ್ರಿ ಏನೋ ತಿಂದಿರ್ಬೇಕು ಕಾಣಿಸ್ತದೆ, ಅದಕ್ಕೆ ಇಷ್ಟೊತ್ತಾದ್ರೂ ನಡೀತದೆ. ಅದಕ್ಕೆ ಹಂಗಾಗೋದು ಬೇಡ, ಹತ್ತೂವರೆ ಹನ್ನೊಂದು ಅದು ಸರಿಯಾದ ಸಮಯ. ಕ್ಲುಪ್ತವಾಗಿ ಬೇಗ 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 ವೇಗವಾಗಿ ಕರ್ಮವನ್ನ ಮಾಡಿ ನೀವು ಹಾಜರಾಗಬೇಕು ಅಂತ ಹೇಳಿ ಅವರು ಹೇಳಿದ್ರು ಅಂತ ನಾವು ಇತಿಹಾಸದಲ್ಲಿ ಕಾಣ್ತೀವಿ. ಹಾಗೆ ಆ ಶಿಷ್ಯರ ಮೇಲೆ ಅಪೂರ್ವವಾಗಿರುವಂತಹ ವಾತ್ಸಲ್ಯವನ್ನ ತೋರಿಸಿದಂಥವರು ಸ್ವಾಮಿಗಳವರು. ಭೋಜನಾ ನಂತರ ಅವರು ಮಾಡುವಂತಹ ಒಂದು ವೈಶಿಷ್ಟ್ಯತೆ ಏನು ಅಂದ್ರೆ ಅವರ ಇತಿಹಾಸದಲ್ಲಿ ಕಾಣ್ತೀವಿ, ಚಾತುರ್ಮಾಸ್ಯ ಕಾಲ, ಅದರಲ್ಲೂ ಅವರ ಗುರುಗಳ ಆರಾಧನೆ ಮಧ್ವನವಮಿ ಸಂದರ್ಭದಲ್ಲಿ ಅವರ ಆರಾಧನೆ ಬರುವಂಥದ್ದು. ಮಧ್ವನವಮಿ ಆದ ಕೂಡಲೇ ಬರುವಂತಹ ekadashi ಸತ್ಯಜ್ಞಾನ ತೀರ್ಥರ ಆರಾಧನೆ. ಬಾಗಲಕೋಟೆಯಲ್ಲಿ ಒಂದ್ಸಾರಿ ಮಹಾಸಮಾರಾಧನೆಯನ್ನು ಮಾಡಿದ್ದಾರೆ. ನಲವತ್ತು ಸಾವಿರ ಜನರಿಗೆ ಊಟ ಆಗಬೇಕು, ಅದರಲ್ಲೂ ಏನು ಭಕ್ಷ್ಯ ಮಾಡಿಸಬೇಕು, ಒಬ್ಬೊಬ್ಬರ ಜ್ಞಾನಿಗಳ ಕಾಲದಲ್ಲಿ ಒಂದೊಂದು ಬಂದಿದ್ದನ್ನು ನಾವು ಕಾಣ್ತೀವಿ. ಹಯಗ್ರೀವ ಅಂತ ಅಂದ್ಕೂಡ್ಲೆ ವಾದಿರಾಜ ಸ್ವಾಮಿಗಳ ನೆನಪಾಗತ್ತೆ. ಹಾಗೆ ಸತ್ಯಜ್ಞಾನ ತೀರ್ಥರ ನಂತರ satyadhyana teertharu ಶಿರಾವನ್ನ ಮಾಡಿಸಿದಂತಹ ಕೀರ್ತಿ ಅದು ಮಹಾಸ್ವಾಮಿಗಳವರಿಗೆ ಸೇರುವಂಥದ್ದು. ದೊಡ್ಡದಾಗಿ ಶಿರಾವನ್ನ ಮಾಡಿಸಿದ್ದಾರೆ. ನಲವತ್ತು ಸಾವಿರ ಜನಕ್ಕಾಗಬೇಕಲ್ಲ. ಶಿರಾದ ಬಣವಿ ವಡ್ಯಾರ, ಆಹ ತುಪ್ಪದ ಕಾಲುವೆ ಹರಸ್ಯಾರ, ಶಿರಾದ ಬಣವಿ ವಡ್ಯಾರ ಅಹ ತುಪ್ಪದ ಕಾಲುವೆ ಹರುಸ್ಯಾರ, ಅನ್ನದಾನ ಸೂರಿಗೈದಾರ ಸತ್ಯಜ್ಞಾನರಾಯಿ ಕುವರ. ಅವರ ಒಂದು ಮಹಾಮಹಿಮೆ ಅತ್ಯದ್ಭುತವಾಗಿರುವಂಥದ್ದು. ನಲವತ್ತು ಸಾವಿರ ಜನಕ್ಕೆ ಪಾತ್ರೆಯಲ್ಲಿ ತಗೊಂಡ್ಬರ್ತಾರೆ. ಮಾಡಬೇಕು ಮಾಡಬೇಕು ಆ ಶಿರಾವನ್ನ ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ತಂದು ಈ ಭತ್ತದ ಬಣವೆ ಹಾಕಿರ್ತಾರಲ್ಲ ಹಾಗೆ ಸುರಿಬೇಕು. ಸುರಿದಂತಹ ಸಂದರ್ಭದಲ್ಲಿ ಒಂದ್ಸಾರಿ ಏನಾಗಿದೆ, ಊರು ಹೊರಗಿನ ಪ್ರದೇಶ, ನಲವತ್ತು ಸಾವಿರ ಜನಕ್ಕೆ ಊಟ ಆಗ್ಬೇಕಲ್ಲ, ಯಾವ ಹಾಲು ಸಾಕಾಗ್ತದೆ? ಎಲ್ಲ ಮಾಡಬೇಕು, ತಂತನ್ ಸುರಿತಾ ಇರಬೇಕು. ತುಪ್ಪದ ಘಮ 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 ವಾಸನೆ ಬರ್ತಾ ಇದೆ ಎಲ್ಲ ಕಡೆ. ನೈವೇದ್ಯ ಆಯ್ತು, ತೀರ್ಥ ಕೊಡ್ತಾ ಇದ್ದಾರೆ. ಒಬ್ಬ ಶಿಷ್ಯ ಬಂದು ಹೇಳ್ದ, ಸ್ವಾಮಿ ಮತ್ತೆ ನಾವು ಮಾಡಿದ್ದೀವಲ್ಲ ಆ ಶಿರಾವನ್ನ, ಅದರ ಒಂದು ಭಾಗದಲ್ಲಿ ಜಾಗ ತೋರಿಸ್ದವ, ನಾಯಿ ಬಂದು ಹೋಗ್ಬಿಟ್ಟಿದೆ, ಏನ್ ಮಾಡಬೇಕು ತೋಚ್ತಾ ಇಲ್ಲ ಅಂತ ಹೇಳಿದಾಗ ಸ್ವಾಮಿಗಳು ಹೇಳಿದ್ರಂತೆ, ಹೌದಾ, ಎಲ್ಲಿ ಹೋಗಿರೋ ನಾಯಿ? ಆ ಜಾಗ ತೋರಿಸ್ದ. ಅದಿಷ್ಟು ಪದಾರ್ಥವನ್ನ, ಆ ಭಾಗದ ಪದಾರ್ಥವನ್ನ ತೆಗೆದುಹಾಕಿ ಬಳಸ್ರಿ ಅಂತ ಹೇಳಿದ್ರು. ಎಲ್ಲ ಕಡೆ ಬಳಸಿದ್ರು. ಸ್ವಾಮಿಗಳ ಊಟ ಏನು ಅತ್ಯಂತ ಅತ್ಯಲ್ಪವಾಗಿರುವಂತಹ ಭೋಜನ, ಬಹಳ ಸ್ವಲ್ಪ ಊಟ ಮಾಡುವಂತವ್ರು ಸ್ವಾಮಿಗಳವರು. ಅಲ್ಪಾನ್ನದಿಂದ ಅವರಿಗೆ ತೃಪ್ತಿ. ಅದಕ್ಕೂ ಒಂದು ವೈಶಿಷ್ಟ್ಯತೆಯನ್ನು ಹೇಳ್ತಾರೆ. ಸೊರಗಿತು ಸುರಭಿಯು ಇವರೌದಾರ್ಯಕ್ಕೆ ಧರಣಿ ಬೃಹಸ್ಪತಿ ಇವರಂತೆ. ಔದಾರ್ಯದೊಳಗೆ ಸ್ವಾಮಿಗಳವರ ವೈಶಿಷ್ಟ್ಯತೆ ಅತ್ಯಪೂರ್ವವಾಗಿರುವಂಥದ್ದು. ಒಂದು ನೋಡೋಣ. ಸೊರಗಿತು ಸುರಭಿಯು ಇವರ ಔದಾರ್ಯಕ್ಕೆ ಧರಣಿ ಬೃಹಸ್ಪತಿ ಇವರಂತೆ. ಇವರ ಒಂದು ವೈಶಿಷ್ಟ್ಯತೆ ಏನು ಅಂದ್ರೆ, ಕೂಪ ದಿಭಾನಕ ಮಾಡಿದ ಭೂಪ ಕೌಪೀನವೇ ಬೆಳಗಿತು ಕುಲದೀಪ, ರೌಪ್ಯದ ಹಂಡೆ ಕೊಟ್ಟ ಪ್ರಚಂಡ ಅಲ್ಪಾನ್ನವ ಬಲು ಮಾಡಿದ ಶೌಂಡ. ಆಳ ಅತ್ಯಲ್ಪವಾಗಿರುವಂತಹ ಭೋಜನವನ್ನು ಮಾಡುವಂಥವ್ರು ಸರ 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 ಊಟ ಮಾಡಿದ್ರು, ಭಿಕ್ಷಾ ಸ್ವೀಕಾರ ಮಾಡಿ ಬಂದಿದ್ದೇ ತಡ ತುಪ್ಪ ಹಾಕ್ಲಿಕ್ಕೆ ನಿಂತ್ರು. ಸ್ವಾಮಿಗಳು ತುಪ್ಪ ಹಾಕ್ತಾರೆ ಅಂದ್ರೆ ಕೇಳಬೇಕಾ, ಬೇಕಾದಷ್ಟು ಡಬ್ಬಿಗಟ್ಲೆ ತುಪ್ಪ ಹಾಕಿದ್ದಾರೆ. ಹಾಕೋ ಸಂದರ್ಭದಲ್ಲಿ ಒಂದು ಮಾತು ಹೇಳಿದ್ರು, ಏ ಶಿರ, ಎಲ್ಲರೂ ತಿನ್ನೋಬೇಕಾದ್ರೆ ಶಿರಾ ಬಹಳ ಚೆನ್ನಾಗಾಗಿದೆ, ಬಹಳ ಚೆನ್ನಾಗಾಗಿದೆ ಎಲ್ಲರೂ ಮಾತಾಡ್ತಿದ್ರು. ಆ ಸಂದರ್ಭಕ್ಕೆ ಬಂದ್ರು, ತಾವೇ ನೋಡಿ ಎಷ್ಟು ಎದೆಗಾರಿಕೆ, ಎಂತ ಧೈರ್ಯ ಸತ್ಯಧ್ಯಾನ ತೀರ್ಥರದು. ಬಂದು ಓಪನ್ ಆಗಿ ಎಲ್ಲರ ಮುಂದೆ ತುಂಬಿದ ಸಭೆಯಲ್ಲಿ ಎಲ್ಲರೂ ಊಟ ಕೂತಿದ್ದಾರೆ, ಘನ ಘನ ವಿದ್ವಾಂಸರು. ಹೆಂಗಿದೆ ಶಿರಾ ಕೇಳಿದ್ರು. ಏ ಬಹಳ ಚೆನ್ನಾಗದು ಸ್ವಾಮಿ, ರಾಮದೇವರ ಪ್ರಸಾದ ನೀವು ಹಾಕ್ತಾ ಇದ್ದೀರಿ, ಬಹಳ ಚಲೋ ಅದೇ. ಇವತ್ತೇನಾಗೈತೆ ಗೊತ್ತೇನು? ಎಲ್ರಿಗೂ ಆಶ್ಚರ್ಯ, ಸ್ವಾಮಿಗಳೇನ್ ಹೇಳಿ ಹೊರಟಾರೆ, ನಾಯಿ ಬಂದದೆ ಅದರ ಮೇಲೆ, ನಾಯಿ ಹೋಗಿದೆ.
ಎಲ್ಲರಿಗೂ ಗಾಬರಿ ಆಗ್ಬಿಡ್ತು. ಏನಪ್ಪಾ ನಾಯಿ ಹೋಗಿರೋದಾ, ಎಲ್ಲರೂ ಬಾಯಾಗ ಹಾಕೊಂಡಾರೆ, ಸ್ವಾಮಿಗಳೇ ಹೇಳಿದ್ರಿ ಈ ಮಾತನ್ನ ಬಂದು, ಎಷ್ಟು ಧೈರ್ಯ ಇರಬೇಕು, ಎಷ್ಟು ಎದೆಗಾರಿಕೆ ಇರಬೇಕು. ಕೆಲವರಂದ್ರು ಏ ಇಲ್ಲ ಸ್ವಾಮಿಗಳು ಹೇಳ್ಯಾರ ಅಂದ್ಮೇಲೆ ತಿನ್ಬೋದಲ್ಲ, ಕೆಲವರಂದ್ರು ಏ ತಿನ್ನಬಾರ್ದಲ್ಲ ಅಂತ ಹಿಂಗೆ ಅವರವರಲ್ಲೇ ಮಾತಿನಲ್ಲಿ ಒಂದು ಪರ್ಯವಸಾನ ಆಗಿರುವಂಥದ್ದು. ಆಗ ಸ್ವಾಮಿಗಳು ಹೇಳಿದ್ರಂತೆ, ನೋಡ್ರಿ ಊಟ ಆದ ಕೂಡಲೇ ದಿನನಿತ್ಯ ಸಭೆ ಮಾಡೋರು, ವಾಕ್ಯಾರ್ಥ, ಇವತ್ತು ಊಟ ಆದ ಕೂಡಲೇ ಇದೇ ಸಭೆ, ಏನು ನಾಯಿ ಮುಟ್ಟಿದ್ದನ್ನು ತಿನ್ನಬೇಕೋ ತಿನ್ನಬಾರ್ದು, ದೊಡ್ಡದಾಗಿರುವಂತಹ ಸಭೆಯನ್ನ ಕರೆದಿದ್ದಾರೆ. ಎಲ್ಲಾ ಪಂಡಿತರು ಬಂದ್ಬಿಟ್ರು, ಏನ್ ತೀರ್ಮಾನ ಕೊಡ್ತಾರೆ, ಏನ್ ಹೇಳ್ತಾರೆ. ಆ ಸಂದರ್ಭದಲ್ಲಿ ಸ್ವಾಮಿಗಳವರು ಎಲ್ಲರನ್ನು ಕೇಳಿದ್ರು ಪ್ರಶ್ನೆಯನ್ನ. ಕೆಲವರು ತಮ್ ತಮ್ ತಿಳಿದಿದ್ದ ಉತ್ತರವನ್ನ ಕೊಟ್ಟಿದ್ದಾರೆ. ಸ್ವಾಮಿಗಳು ಹೇಳಿದ್ರಂತೆ, ಭಾಗವತದಲ್ಲಿ ಏಕಾದಶ ಸ್ಕಂದದಲ್ಲಿ ಬಿಸರಳ್ಳಿ ಶ್ರೀನಿವಾಸ ತೀರ್ಥರು ವ್ಯಾಖ್ಯಾನ ಮಾಡೋ ಸಂದರ್ಭದಲ್ಲಿ ಶುನೇ ಶುನ ಅಂದ್ರೆ ನಾಯಿ ಸ್ಪಷ್ಟವಾಗಿರುವಂತಹ ಆ ಶುದ್ಧಿ ಶುದ್ಧಿ ಅಶುದ್ಧಿ ಪ್ರಕರಣವನ್ನ ಹೇಳೋ ಸಂದರ್ಭದಲ್ಲಿ ಅದರ ಎಲ್ಲ ಪರಿಮಾಣ ತ್ಯಾಗದಿಂದ ಹೇಗೆ ಶುದ್ಧ ಆಗ್ತದೆ ಅಂತ ಹೇಳಿ ಹೇಳಿದ್ದಾರೆ. ಅದನ್ನ ನಾವು ಹೇಳಿದ್ದನ್ನ ನಾವು ಮಾಡಿದ್ದೀವಿ. ಯಾವಾಗ ಸ್ವಾಮಿಗಳು ಸಮರ್ಥವಾಗಿ ಅದನ್ನ ಸಾಧನೆ ಮಾಡಿ ತೋರಿಸಿದ್ರು ಎಲ್ಲರಿಗೂ ಅನಿಸ್ತಂತೆ, ಏ ಇನ್ನೊಂದ್ಸಾರಿ ಶಿರ ತಿನ್ಬೋಣ. ಹಾಗೆ ನಾವು ತಪ್ಪು ಮಾಡಿದ್ರೆ ಕಸ ಹೊಡೆಯುವಂತಹ ಜಾಡಮಾಲಿ ಬಂದು ನಮ್ಗೆ ಹೇಳಿ ನಾವು ತಿದ್ದುಕೊಂತೀನಿ ಅನ್ನೋದು ಅಂತಹ ಎದೆಗಾರಿಕೆ ನಮ್ಮ ಸತ್ಯಧ್ಯಾನ ತೀರ್ಥರದು. ಈ ರೀತಿಯಾಗಿ ಯಥೇಚ್ಛವಾಗಿ ಭಕ್ಷ್ಯಭೋಜ್ಯಗಳನ್ನು ಮಾಡಿಸುವಂಥವ್ರು ಯಾವಾಗ ಅವರು ವಿಶ್ರಮಿಸ್ತಾರೆ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಿತ್ತಂತೆ. ಯಾವಾಗಲೂ ಕಣ್ಣೆದುರಿಗೆ ಕಾಣುವಂಥವ್ರು ನಿರಂತರವಾಗಿ ತದ್ದಿ ತಪಸ್ ತದ್ದಿ ತಪಃ ಸ್ವಾಧ್ಯಾಯ ಪ್ರವಚನೆ ಏವೇತಿ ನಾಕೋ ಮೌದ್ಗಲ್ಯ ತದ್ದಿ ತಪಸ್ ತದ್ದಿ ತಪಃ ಅಂತ ಅನ್ನೋ ಹಾಗೆ ನಿರಂತರವಾಗಿ ಅನೇಕ ಗ್ರಂಥಗಳನ್ನ ವಿದ್ವಾಂಸರಿಗೆ ವಿದ್ಯಾರ್ಥಿಗಳಿಗೆ ಪಾಠ ಹೇಳುವಂಥವ್ರು. ಈ ಪಾಠ ಪಾಠ ಹೇಳೋದ್ರೊಳಗೆ ಪ್ರಮುಖರಾಗಿರುವಂಥವ್ರು, ನಿಯಮನ ಮಾಡಿದಂಥವ್ರು ಪಾಂಡ್ರಂಗಿ ಕೃಷ್ಣಾಚಾರ್ಯರು ಅಂತ ದೊಡ್ಡದಾಗಿರುವಂತಹ ವಿದ್ವಾಂಸರು. ಅವರು ದಿವಾನರು ಆಗಿದ್ರು. ಅವರು ನ್ಯಾಯಶಾಸ್ತ್ರವನ್ನ ಹೇಳಲಿಕ್ಕೆ ನಿಯಮನ ಮಾಡಿದಂಥವ್ರು. ಈ ಕೃಷ್ಣಾಚಾರ್ಯರಲ್ಲಿ ಅಧ್ಯಯನ ಮಾಡಿದಂತಹ ಪಾಂಡ್ರಂಗಿ ಜಯಾಚಾರ್ಯರು, ವರಕೇಡಿ ನರಸಿಂಹಾಚಾರ್ಯರು, ಚಿಂಚೋಳಿ ಪ್ರಹ್ಲಾದಾಚಾರ್ಯ ಕೃಷ್ಣಾಚಾರ್ಯರು, ಮಳಗಿ ವೇದವ್ಯಾಸಾಚಾರ್ಯರು, ಅನೇಕ ಘನಘನ ವಿದ್ವಾಂಸರನ್ನ ತಯಾರು ಮಾಡಿದಂಥವರು. ಇದೇ ನಮ್ಮ ಸತ್ಯಧ್ಯಾನ ತೀರ್ಥರ ಸನ್ನಿಧಾನದಲ್ಲಿ ಪಂಡಿತ ಮಂಡಲಿ ಅನ್ನುವಂತಹ ಬ್ರಹ್ಮಾಂಡ ನಿರ್ಮಾಣದಲ್ಲಿ ಚತುರ್ಮುಖದೇ ಬ್ರಹ್ಮದೇವರು ಅಂತ ಅನಿಸ್ಕೊಂಡಿರುವಂತಹ ಪಾಂಡ್ರಂಗಿ ಕೃಷ್ಣಾಚಾರ್ಯರು, ಜೊತೆಗೆ ಚತುಸ್ಸಮುದ್ರವನ್ನ ಅಗಸ್ತ್ಯ ಋಷಿಗಳು ಹೇಗೆ ಪಾನ ಮಾಡಿದ್ರೋ ಹಾಗೆ ಚತುಶಾಸ್ತ್ರವನ್ನ ಪಾನ ಮಾಡಿದಂತಹ ಬ್ರಹ್ಮತರ್ಕಂ ಎಲ್ಲೊತ್ತು ಕೃಷ್ಣಾಚಾರ್ಯರು ಅನ್ನುವಂತಹ ಪಂಡಿತ ತಿಮಿಂಗಲಗಳು ಮಠದಲ್ಲಿತ್ತಂತೆ. ಅಂಥಂಥ ಘನ ವಿದ್ವಾಂಸರನ್ನ ತಯಾರು ಮಾಡದಂಥವ್ರು ನಮ್ಮ satyadhyana teertharu. ನಾವು ನಿನ್ನೆ ಹೇಳಿದ ಹಾಗೆ ಇಂತಹ ಅನೇಕ ಜ್ಞಾನಿಗಳನ್ನು ತಯಾರು ಮಾಡಿದ್ದಾರೆ. ಜೊತೆಗೆ ಶಿರೂರು, ಭೀಮನಕಟ್ಟೆ, ಭಂಡಾರಿಕೆರೆ ಮಠ, ವಿದ್ಯಾಮಾನ್ಯ ತೀರ್ಥರು, ವ್ಯಾಸರಾಜ ಮಠದ ಲಕ್ಷ್ಮೀಂದ್ರ ತೀರ್ಥರು ಇಂಗ್ಲಿಷ್ನಲ್ಲಿ ಪ್ರವಚನ, ಆಗಿನ ಕಾಲದಲ್ಲಿ ಎಮ್ಮೆ ಆಗಿದ್ರು ಅವರು ಲಕ್ಷ್ಮೀಂದ್ರ ತೀರ್ಥರು. ಆಯಾ ಊರುಗಳಿಗೆ ಹೋದಾಗ ಆಯಾ ಭಾಷೆಯಲ್ಲಿ ಅಂತ ಹೇಳಿದ್ನಲ್ಲ, ಹಾಗೆ ಇಂಗ್ಲಿಷ್ನಲ್ಲಿ ಆಂಗ್ಲ ಭಾಷೆಯಲ್ಲಿ ಅವರ ಹತ್ರ ಪ್ರವಚನವನ್ನು ಮಾಡಿಸ್ತಿದ್ರಂತೆ. ಹೀಗೆ ನಮ್ಮ ಅನೇಕ ಜನ ಯತಿಗಳಿಗೆ, ಗೃಹಸ್ಥ ಶಿಷ್ಯರಿಗೆ ಹೇಳೋದ್ರ ಜೊತೆಗೆ ಅನೇಕ ಯತಿಗಳಿಗೆ ಅವರು ಪಾಠವನ್ನ ಹೇಳಿದ್ದನ್ನ ನಾವು ವಿಶೇಷವಾಗಿ ಕಾಣ್ತಾ ಇದ್ದೇವೆ. ಮುಂದೆ ಗಯಾ ಕ್ಷೇತ್ರಕ್ಕೆ ಹೋದ್ರು. ಗಯಾದಲ್ಲಿ ದಿಗ್ವಿಜಯವನ್ನ ಮಾಡಿದ್ದಾರೆ, ವಾಕ್ಯಾರ್ಥವನ್ನ ಮಾಡಿದ್ದಾರೆ. ಇವತ್ತಿಗೂ ಎಲ್ಲ ಗಯಾವಾಡರು ಉತ್ತರಾದಿ ಮಠದ ಶಿಷ್ಯರಾಗಿರೋದನ್ನ ನಾವು ಕಾಣ್ತಾ ಇದ್ದೀವಿ. ಮುಂದೆ ಗಯಾ ಒಂದು ವಾಕ್ಯಾರ್ಥ ಆದ ಮೇಲೆ ಕಾಶಿಗೆ ಹೋಗಿದ್ದಾರೆ. ಕಾಶಿ ಅಂತ ಅಂದ್ರೆ ಬೇಟೆಗಾರರ ಮೀಮಾಂಸಕರು ಅನ್ನುವಂತಹ ಬೇಟೆಗಾರರ ಊರದು, ಸಾಮಾನ್ಯವಾದದ್ದಲ್ಲ. ತಾರ್ಕಿಕರು ಅನ್ನುವಂತಹ ಗೂಳಿಗಳು ಓಡಾಡುವಂತಹ ಜಾಗ, ವೈಯಾ ವೈಯಾಕರಣಿಗಳು ಅನ್ನುವಂತಹ ಸಿಂಹಗಳು ಘರ್ಜನೆ ಮಾಡುವಂತಹ ಪ್ರದೇಶ. ಅದೃಶ್ಯರಾಗಿ ಮಹರುದ್ರದೇವರು ಯಾವಾಗಲೂ ರಾಮನಾಮವನ್ನ ಜಪ ಮಾಡುವಂತಹ ವರುಣ ಮಸು ಮತ್ತು ಅಸಿ ಅನ್ನುವಂತಹ ನದಿಗಳ ಸಂಗಮ ವಾರಾಣಸಿ ಅಂತ ಅದನ್ನು ಕರೀತಾ ಇದ್ದಾರೆ. ಮಹಾ ಜ್ಞಾನಿಗಳ ವಿದ್ವಾಂಸರ ತವರು ಅದು ಕಾಶಿ ಕ್ಷೇತ್ರ. ಎಲ್ಲಾರು ಬಂದಿದ್ದಾರೆ, ವಾಕ್ಯಾರ್ಥ ಮಾಡಬೇಕು. ಪಾಂಪ್ಲೆಂಟ್ ಹಂಚ್ತಾರಲ್ಲ, ಆ ರೀತಿಯಾಗಿ ಹಂಚಿದ್ದಾರಂತೆ. ಯಾರು ಬೇಕಾದ್ರೂ ಬಂದು ವಾದವನ್ನ ಮಾಡಬಹುದು, ಉತ್ತರವನ್ನ ತಿಳಿದುಕೊಳ್ಳಬಹುದು. ಎಲ್ಲರೂ ಬಂದ್ರು, ಆದ್ರೆ ಒಬ್ಬ ವ್ಯಕ್ತಿ ಮಾತ್ರ ಬರ್ತಾನೇ ಇಲ್ಲ. ಏನ್ ಹೇಳಿದ್ರು ಯಾರು ಕರೆದ್ರೂ ಬರಲಿಲ್ಲ. ಅದಕ್ಕೆ ಮತ್ತೆ ಯಾಕೆ ಬರ್ತಾ ಇಲ್ಲ ಅಂತ ಹೇಳಿ ಶಿಷ್ಯರನ್ನ ಕೊಟ್ಟು ಕೇಳಿದಾಗ ಅವ್ರು ಹೇಳಿದ್ರಂತೆ, ಹಂಗೆ ಹಿಂಗೆ ಸಾಮಾನ್ಯ ಜನರ ಜೊತೆ ಜೊತೆಗೆ ನಾವು ವಾದವನ್ನು ಮಾಡೋದಿಲ್ಲ. ವಾದ ಮಾಡಬೇಕು ಅಂತಂದ್ರೆ ನಮ್ಮದೇ ಆದ ನಿಯಮಗಳಿದ್ದಾವೆ. ಏನ್ ನಿಯಮ? ಇಲ್ಲ, ಮತ್ ನೀವು ಅವರು ಸ್ವಾಮಿಗಳು ನಮ್ ಜೊತೆ ವಾದ ಮಾಡುವಂಥವ್ರು, ನೀವು ಸ್ವಾಮಿಗಳು ಅಂತ ಹೇಳಿ ಅವ್ರಿಗೆ ಎತ್ತರವಾದ ಆಸನ ನಮಗೆ ಕೆಳಗೆ ಕೂಡಿಸ್ತೀರಿ, ನಾವು ಹಾಗಾದ್ರೆ ಕೊಡೋದಿಲ್ಲ, ನಮಗೂ ಸಮಾನವಾದ ಆಸನ ಬೇಕು. ಆಯ್ತು. ಎರಡನೇದ್ದು, ನಮ್ಮ ಶಿಷ್ಯರಿಗೆಲ್ಲ ಇಷ್ಟಿಷ್ಟು ಸಂಭಾವನೆ ಕೊಡಬೇಕು. ಆಗ್ಲಿ. ಮೂರನೇದ್ದು, ನಾವು ಬಂದ ಮೇಲೆ ನಿಮಗೆ ನಮಸ್ಕಾರವನ್ನು ನಾವು ಮಾಡೋದಿಲ್ಲ. ಆಗ್ಲಿ. ಮೂರೂ ನಿಯಮವನ್ನು, ಮುಖ್ಯವಾದ ನಿಯಮವನ್ನ ಅವರು ಒಪ್ಪಿಕೊಂಡಿದ್ದಾರೆ satyadhyana teertharu. ಎಲ್ಲರೂ ಕೇಳಿದ್ರಂತೆ, ಅಲ್ ಸ್ವಾಮಿ ಮಠಕ್ಕೆ ಅಗೌರವ ಅಲ್ಲೇನಿದು? ಆಗ satyadhyana teertharu ಒಂದೇ ಮಾತು ಹೇಳಿದ್ರಂತೆ, ಮಠಕ್ಕಿಂತ ಮತದ ಗೌರವ ಅತ್ಯಂತ ಅವಶ್ಯಕ, ಬಂದರ ಬರ್ಲಿ ಆಮೇಲೆ ನೋಡೋಣಂತೆ ಅಂತ ಹೇಳಿ ಅವರನ್ನು ಕರೆಸಿದ್ದಾರೆ. ಇಬ್ಬರಿಗೂ ಸಮಾನವಾದ ಆಸನ, ಅವರು ಕೆಳಗೆ ಕೂತ್ಕೊಂಡ್ರು, ಇವರು ಕೃಷ್ಣಾಂಜನ ಮೇಲೆ ಕೂತಿದ್ದಾರೆ ಸ್ವಾಮಿಗಳು. ವಾಕ್ಯಾರ್ಥ ಆಗಿರುವಂಥದ್ದು ಘನಘೋರವಾದ ವಾಕ್ಯಾರ್ಥ ಆಗಿದೆ. ಅದಾದ ಮೇಲೆ ಸತ್ಯಧ್ಯಾನ ತೀರ್ಥರ ಎಲ್ಲ ವಾಕ್ಯಗಳಿಗೆ ಅವರು ನಿರುತ್ತರಾಗಿರುವಂತಹ ಸಂದರ್ಭ. ಆ ಸಂದರ್ಭದಲ್ಲಿ ಕುಮಾರ ಶಬ್ದ ಶಿವಶಬ್ದ ಪೂರ್ವ, ಕುಮಾರ ಮಿಶ್ರ ಶಿವಶಬ್ದ ಪೂರ್ವ ಅಂತ ಹೇಳಿ ಅವತ್ತಿನ ಕಾಶಿಯ ಪ್ರಾಂಶುಪಾಲರಾದಂತಹ ಶಿವಕುಮಾರ ಮಿಶ್ರರ ಶಿಷ್ಯರೇ ಶ್ಲೋಕವನ್ನು ಮಾಡಿ ಹೇಳ್ತಾರೆ, ನಮ್ಮ ಗುರುಗಳನ್ನು ನೀವು ಗೆದ್ದಿದ್ದೀರಿ. ಹೀಗೆ ವಿಶೇಷವಾಗಿ ಗೆದ್ದರ ಮೇಲೆ ಸ್ವಾಮಿಗಳು ಅವರನ್ನು ಕರೆದು ವಿಶೇಷವಾಗಿ ಶಾಲನ್ನು ಹೊಚ್ಚಿ ಸನ್ಮಾನ ಮಾಡಿ ಮಂತ್ರಾಕ್ಷತೆಯನ್ನು ಕೊಟ್ಟು ಸಂಭಾವನೆಯನ್ನ ಕೊಟ್ಟು ಹೋಗಬೇಕಾದ್ರೆ ಒಂದು ಮಾತು ಹೇಳಿದ್ರಂತೆ, ನಿಮ್ಮ ಮತಿ ಬಹಳ ಪ್ರಬಲವಾಗಿದೆ, ಆದ್ರೆ ನಿಮ್ಮ ಮತ ಪ್ರಬಲವಾಗಿಲ್ಲ, ಹಾಗಾಗಿ ನೀವು ಸೋತಿರುವಂಥದ್ದು ಅಂತ ಹೇಳಿ ಮಂತ್ರಾಕ್ಷತೆಯನ್ನು ಕೊಟ್ಟಿದ್ದಾರೆ. ಹೀಗೆ ಇಡೀ ಕಾಶಿಯನ್ನೇ ಗೆದ್ದು ಸರಸ್ವತಿ ಪೂಜೆಯನ್ನ ಮಾಡಿದಂತಹ ಮಹಾಜ್ಞಾನಿಗಳು ನಮ್ಮ satyadhyana teertharu. ಅಂದ್ರೆ ನವರಾತ್ರಿಯ ಸಂದರ್ಭದಲ್ಲಿ ಸರಸ್ವತಿ ಪೂಜೆ ಅಂದ್ರೆ ನಾವೇನ್ ಮಾಡ್ತೀವಿ, ಪುಸ್ತಕ ಇಡ್ತೀವಿ, ಕೈ ಮುಗಿತೀವಿ. ಹಾಗಲ್ಲ, ಇಡೀ ಆ ಎಲ್ಲ ವಿದ್ವಾಂಸರನ್ನ ಕರೆಸಿ ವಿಶಿಷ್ಟವಾದ ರೀತಿಯಲ್ಲಿ ವಾಕ್ಯಾರ್ಥವನ್ನ ಮಾಡಿ ಎಲ್ಲರಿಂದಲೂ ಜಯಪತ್ರವನ್ನ ಪಡೆದಂಥವರು ಮಹಾಜ್ಞಾನಿಗಳಾಗಿರುವಂತಹ satyadhyana teertharu. ಹೀಗೆ ಅವರ ಒಂದೊಂದು ಕಾರ್ಯಗಳು ಅಪರೂಪವಾಗಿರುವಂಥವು, ಒಂದ ಎರಡ ಅನೇಕವಾದಂತಹ ಕಾರ್ಯಗಳು. ಇನ್ನೂ ಕಾರ್ಯಗಳಿದ್ದಾವೆ ಅನೇಕ, ಅದನ್ನು ನಾಳೆ ದಿವಸ ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡೋಣ.